ವೀಕ್ಷಕರೇ, ಹಳ್ಳಿಯ ನಡು ಮಧ್ಯೆ ಇದ್ದಂಥ ಆ ಒಂದು ಮನೆಯನ್ನ ಆ ಊರಿನ ಜನ ಎಲ್ಲ ಬೇವಿನ ಮರದ ಶಿವಮ್ಮ ಮನೆ ಅಂತಾನೆ ಕರೀತಾ ಇದ್ರು. ಈ ಶಿವಮ್ಮನ್ಗೆ ಇಬ್ರು ಗಂಡ್ಮಕ್ಳು. ಮೊದಲ ಮಗ ಚಲುಮೇಶನ್ಗೆ ಪಕ್ಕದ ತಾಲೂಕಿನಿಂದ ಹೆಣ್ಣನ್ನ ತಂದು ಮದುವೆ ಮಾಡಿದ್ರು. ಆದ್ರೆ ಈ ಮದುವೆ ಸಂಭ್ರಮ ಹಾಗೂ ಖುಷಿ ಹೆಚ್ಚು ಕಾಲ ಉಳಿಲಿಲ್ಲ. ಆವರೆಗೂ ಶಿವಮ್ಮನ ಮನೆಗೆ ಧಾರಾಳವಾಗಿ ಬರ್ತಿದ್ದಂತ ಜನ ತದನಂತರ ಬರದೆ ಸುಮ್ನಾದ್ರು. ದಾರಿ ಹೋಕರು ಇವರ ಮನೆಯ ಸಮೀಪ ಸುಳಿದಾಡಿದ್ರೆ ಸಾಕು, ಏನೋ ಒಂದು ವಿಧದ ಅಚ್ಚರಿ ಹಾಗೂ ವಿಚಿತ್ರ ರೀತಿಯ ಕೌತುಕದ ದೃಷ್ಟಿಯಿಂದ ನೋಡೋದಕ್ಕೆ ಶುರು ಮಾಡ್ತಾರೆ. ಎಲ್ಲರೂ ಕೂಡ ಇವ್ರ ಮನೆ ಕಡೆ ನೋಡ್ತಾ ಆಗಾಗ ತಮ್ಮಲ್ಲೇ ಗುಸುಗುಸು ಮಾತನಾಡೋದಕ್ಕೆ ಶುರು ಮಾಡ್ತಾರೆ. ಇದೆಲ್ಲದರಿಂದ ಈ ಶಿವಮ್ಮ ಬೇಸತ್ತು ಹೋಗಿದ್ರು. ಇದಕ್ಕೆಲ್ಲ ಕಾರಣ ಕೂಡ ಇತ್ತು. ಅವರ ಚೊಚ್ಚಲ ಸೊಸೆಯಾದಂಥ ಮಂಜುಳಾ ನೋಡೋದಕ್ಕೆ ಸಹಜ ಸುಂದರಿ. ಮದುವೆ ಆದಂತ ಹೊಸದರಲ್ಲಿ ಮಹಾಲಕ್ಷ್ಮಿ ಹಾಗೆ ಕಂಗೊಳಿಸ್ತಾ ಮನೆಗೆಲ್ಸ ಮಾಡಿಕೊಂಡು ಮನೆಯ ಎಲ್ಲರ ಜೊತೆ ಲವಲವಿಕೆಯಿಂದ ಇದ್ಲು. ಆದ್ರೆ ಆ ಮನೆಗೆ ಸೊಸೆಯಾಗಿ ಬಂದಂತ 6 ತಿಂಗಳಲ್ಲಿ ಆಕೆಯಲ್ಲಿ ಹಲವು ಅಸಹಜ ಬದಲಾವಣೆಗಳು ಉಂಟಾದ್ವು. ಆಕೆ ತಲೆ ಕೂದಲು ಏಕಾಏಕಿ ಗಂಟು ಗಂಟಾಗೋದಕ್ಕೆ ಶುರುವಾಯ್ತು. ಆಗ ಆಕೆ ಚೊಚ್ಚಲ ಬಸುರಿ ಬೇರೆ. ತವರಿಂದ ಮಗುವಿನ ಸಹಿತ ಗಂಡನ ಮನೆಗೆ ಬಂದ ನಂತರವಂತೂ ಆಕೆಯ ಕೂದಲೆಲ್ಲ ಜಡೆಗಟ್ಟಿ ಗಂಟಾಗಿ ಹೋಗಿತ್ತು. ಸಾಲದಕ್ಕೆ ಮಂಜುಳಾ ಅಪರಾತ್ರಿ ವೇಳೆಯಲ್ಲಿ ಮಗುವನ್ನು ಕೂಡ ಮರೆತು ಮನೆಯಿಂದ ದೂರ ಹೋಗಿ ಊರ ಜಗಲು ಮೇಲೆ ಅಥವಾ ಕಟ್ಟೆ ಮೇಲೆ ಕೂರ್ತಿದ್ಲು. ಯಾರೂ ಕೂಡ ಅಡ್ಡಾಡದಂತ ಆ ಒಂದು ನೀರವ ಸಮಯದಲ್ಲಿ ಆಕೆ ನಿರ್ಭೀತಿಯಿಂದ ಅಜ್ಞಾತ ಜಾಗಗಳಲ್ಲಿ ಒಬ್ಬಳೇ ಎತ್ತಲು ದೃಷ್ಟಿಯನ್ನು ಹಾಯಿಸ್ತಾ ನಿಲ್ಲೋದು, ಮೈ ಮೇಲೆ ಎಚ್ಚರವಿರದ ಹಾಗೆ ಓಡಾಡೋದು, ಊರೆಲ್ಲ ತಿರುಗೋದು, ಈ ರೀತಿ ಅವಳ ವರ್ತನೆ ಒಂದ ಎರಡ. ಆಗೆಲ್ಲ ಅವಳ ಗಂಡ ಚಲುಮೇಶ ಹೋಗಿ ಆಕೆಯನ್ನ ಬಲವಂತದಿಂದ ಮನೆಗೆ ಕರೆತರ್ತಿದ್ದ. ಮನೆಯಲ್ಲೂ ಕೂಡ ಏಕಾಏಕಿ ಮಂಜುಳಾ ಕೆಲವು ಸಲ ದಿಢೀರನೆ ಕುಸಿಯೋದು, ಗರಬಡದೋಳ ಹಾಗೆ ಅಚಲವಾಗಿ ನಿಂತಂತ ಸ್ಥಳದಲ್ಲೇ ನಿಲ್ಲೋದು, ಒಮ್ಮೊಮ್ಮೆ ಚಿತ್ರ ವಿಚಿತ್ರವಾಗಿ ಕೂಗಿ ಹೆದರಿಸೋದು, ಹೀಗೆಲ್ಲ ಮಾಡ್ತಾ ಇದ್ಲು. ಇವೆಲ್ಲ ಪ್ರತಿ ತಿಂಗಳು ಹುಣ್ಣಿಮೆ ಅಥವಾ ಅಮಾವಾಸ್ಯೆಯ ರಾತ್ರಿ ಆಸುಪಾಸಲ್ಲಿ ಹೆಚ್ಚಾಗಿ ವರದಿ ಆಗ್ತಿದ್ವು. ಇದೆಲ್ಲ ನೋಡಿದಂತ ಶಿವಮ್ಮಂಗೆ ಸಾಕಾಗಿ ಹೋಗಿತ್ತು. ಮನೆಯಲ್ಲಿ ಮೊದಲಿನ ಶಾಂತಿ ನೆಮ್ಮದಿ ಇರ್ಲಿಲ್ಲ. ಅಲ್ಲಿನ ಜನ ಇದು yellamma deviಯ ಆವಾಹನೆ ಅಂತ ಕರೆದ್ರು. ವೀಕ್ಷಕರೇ, ನೀವು ಈಗಲೂ ಕೂಡ ಬಯಲುಸೀಮೆ ಯಾವುದೇ ಒಂದು ಹಳ್ಳಿಗೆ ಹೋಗಿ ನೋಡಿ, ಇಂಥ ಕನಿಷ್ಠ ಒಂದು ನೈಜ ಉದಾಹರಣೆಯಾದರೂ ನಿಮ್ಗೆ ಸಿಗುತ್ತೆ. yellamma deviಯ ಆರಾಧಕರ ಸಂಖ್ಯೆ ಇಲ್ಲೆಲ್ಲ ಜಾಸ್ತಿ. ಅವರನ್ನ ಈ ಕಡೆ ಎಲ್ಲ ಜೋಗತಿಯರು, ಎಲ್ಲಮ್ಮರು ಅಂತ ಕರೀತಾರೆ. yellamma deviಗೆ ತಮ್ಮ ಬದುಕನ್ನೇ ಅರ್ಪಿಸಿದಂತ ಇವರಲ್ಲಿ ಬಹುತೇಕರ ತಲೆ ಕೂದಲು ಜಡೆಗಟ್ಟಿರುತ್ತೆ. ಈ ಶಿವಮ್ಮಳ ಸೊಸೆಗೆ ಆದ ಹಾಗೆ ಯಾವಾಗ ಇಲ್ಲಿ ಯಾರಿಗಾದರೂ ತಲೆ ಕೂದಲು ಈ ರೀತಿ ಕಾರಣವೇ ಇಲ್ಲದ ಹಾಗೆ ಇದ್ದಕ್ಕಿದ್ದ ಹಾಗೆ ಜಡೆಗಟ್ಟೋದಕ್ಕೆ ಶುರುವಾದರೆ ಆಗ ಅವರಲ್ಲಿ yellamma deviಯ ಆವಾಹನೆ ಆಗಿದೆ ಅಂತಲೇ ಅರ್ಥ. ಜನ ಇದನ್ನ ಇನ್ನಿಲ್ಲದ ಹಾಗೆ ನಂಬ್ತಾರೆ. ಈ ರೀತಿ ಎಲ್ಲಮ್ಮನ ಜಡೆ ಬಂದವರನ್ನ ಯಾರು ಕೂಡ ನಿಯಂತ್ರಣ ಮಾಡಬಾರ್ದು. ಅವ್ರಿಗೆ ಹೇಗ್ ಬೇಕು ಹಾಗಿರೋದಕ್ಕೆ ಬಿಡಬೇಕು. ಅವರು ಲೋಕದಲ್ಲಿ ಯಾರ ಅಧೀನರು ಕೂಡ ಅಲ್ಲ. ಅವ್ರಿಗೆ ಆದೇಶ ಮಾಡುವಂತ ಹಕ್ಕು yellamma deviಯ ಹೊರತಾಗಿ ಯಾರಿಗೂ ಕೂಡ ಇಲ್ಲ ಎಂಬ ನಂಬಿಕೆಯಲ್ಲಿ ಇದೆ. ವೀಕ್ಷಕರೇ, ಈ ಜಡೆ ಬರುವಂತ ವಾಡಿಕೆ ನಮ್ಮಲ್ಲಿ ಯಾವಾಗಿಂದ ಶುರುವಾಯಿತು? ಇದು ಎಲ್ಲೆಲ್ಲಿ ಚಾಲ್ತಿಯಲ್ಲಿದೆ? ಇದರ ಹಿಂದಿರುವಂತ ವೈಜ್ಞಾನಿಕ ಕಾರಣ ಏನು? ಈ ಒಂದು ಪರಂಪರೆ ಹಿನ್ನೆಲೆ ಏನು? ಜಡೆ ಬಂದವರು ಮುಂದೆ ಅನುಸರಿಸಬೇಕಾದಂಥ ಧಾರ್ಮಿಕ ಹಾಗೂ ದೈವಿಕ ಪ್ರಕ್ರಿಯೆಗಳು ಏನು? ಅವರ ಜೀವನ ಶೈಲಿ ಹೇಗಿರುತ್ತೆ? ಬನ್ನಿ ವೀಕ್ಷಕರೇ, ಈ ಮುಂತಾದ ರೋಚಕ ಸಂಗತಿಗಳನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಈ ಮುಂದೆ ತಿಳಿತಾ ಹೋಗೋಣ.
ವೀಕ್ಷಕರೇ, ಈಗ ಹೇಳದಂತ ಸಂಗತಿಗಳನ್ನ ತಿಳಿಯುವಂತ ಮುನ್ನ ನಾವು ಈ ಪರಂಪರೆಯ ಹಿಂದಿರುವಂತ ದೈವ ಆದಂತ yellamma deviಯ ಕುರಿತಾದಂತ ಪೌರಾಣಿಕ ಹಿನ್ನೆಲೆಯ ಬಗ್ಗೆ ಸ್ವಲ್ಪ ತಿಳಿಯೋದು ಅವಶ್ಯ. ವೀಕ್ಷಕರೇ, ಈ ಹಿಂದೆ ಪುರಾಣದಲ್ಲಿ ಜಮದಗ್ನಿ ಎಂಬ ಮುನಿ ವಾಸ ಇದ್ದದ್ದು ನಿಮಗೂ ಕೂಡ ಗೊತ್ತಿದೆ. ಮಹಾಕೋಪಿಷ್ಠನಾದಂಥ ಈತನ ಮಡದಿಯೇ ಈ ರೇಣುಕಾದೇವಿ. ಇವ್ರಿಗೆ ಐವರು ಪುತ್ರರಿದ್ರು. ಅದರಲ್ಲಿ ಪರಶುರಾಮ ಕೂಡ ಒಬ್ಬ. ಈ ಜಮದಗ್ನಿ ಹಾಗೂ ರೇಣುಕಾದೇವಿ ತಮ್ಮ ಅಚಲವಾದಂಥ ತಪೋಭಕ್ತಿಗೆ ಹೆಸರಾದಂಥ ದಂಪತಿ. ರೇಣುಕಾದೇವಿ ತನ್ನ ದಿವ್ಯವಾದಂಥ ಪತಿವ್ರತ ಶಕ್ತಿಯಿಂದಾಗಿ ದಿನವೂ ಕೂಡ ಮರಳಲ್ಲಿ ಮಡಿಕೆಯನ್ನ ರಚಿಸಿ ಅದರಲ್ಲಿ ನೀರನ್ನ ಹೊತ್ತು ಆಶ್ರಮಕ್ಕೆ ತಂದು ತನ್ನ ಪತಿಯ ಪೂಜಾ ವಿಧಿಗಳಿಗೆ ಸಹಾಯ ಮಾಡ್ತಿದ್ರು. ಹೀಗಿರುವಾಗ ಒಂದಿನ ಆಕೆ ಮರಳಲ್ಲಿ ಮಡಿಕೆಯನ್ನ ರಚಿಸಿ ನೀರನ್ನ ಸಂಗ್ರಹಿಸುವಾಗ ಯಾರೋ ಗಾಂಧರ್ವ ದಂಪತಿ ರತಿ ಕ್ರೀಡೆಯಲ್ಲಿ ತಲ್ಲೀನರಾಗಿರೋದನ್ನ ಆಕೆ ಗೊತ್ತಿಲ್ಲದ ಹಾಗೆ ಅಚಾನಕ್ಕಾಗಿ ಗಮನಿಸ್ತಾಳೆ. ಅವರನ್ನ ನೋಡದಂತ ಅರೆಕ್ಷಣ ಆಕೆ ಎಚ್ಚರ ತಪ್ಪಿ ತನ್ನ ಮನೋಚಂಚಲ ಮಾಡಿಕೊಂಡಿದ್ದರಿಂದ ಆಕೆಯ ಭಕ್ತಿಯಲ್ಲಿ ಲೋಪ ಉಂಟಾಗಿ ಆಕೆ ರಚಿಸಿದಂತ ಮಡಕೆ ಒಡೆದು ಚೂರಾಗುತ್ತೆ. ಪುನಃ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಮಡಕೆ ರಚನೆ ಆಗೋದಿಲ್ಲ. ಈ ಕಡೆ ಪೂಜೆಗೆ ತಡ ಆಗಿತ್ತು. ಈ ರೇಣುಕಾದೇವಿ ಇನ್ನೂ ಕೂಡ ನೀರನ್ನ ತರದೇ ಇರೋದ್ರಿಂದ ತನ್ನ ದಿವ್ಯ ದೃಷ್ಟಿಯಿಂದ ಗ್ರಹಿಸಿ ಅದರ ಹಿಂದೆ ಇರುವಂತಹ ಕಾರಣವನ್ನು ತಿಳ್ಕೊಂಡಂತ ಜಮದಗ್ನಿ ಕೋಪಗೊಂಡು ಪೂಜೆಗೆ ಭಂಗ ತಂದಂತ ರೇಣುಕಾದೇವಿಯ ಶಿರಚ್ಛೇದ ಮಾಡುವಂತೆ ಅಲ್ಲಿದ್ದಂತ ತನ್ನ ನಾಲ್ಕು ಮಕ್ಕಳಿಗೆ ಆದೇಶಿಸಿದ್ದ. ಆದರೆ ಮಾತೃವಧೆಗೆ ಹೆದರದಂತ ಅವರು ಸಾಧ್ಯ ಇಲ್ಲ ಅಂತ ನಿರಾಕರಿಸಿದಾಗ ಅವನು ಕೋಪದಿಂದ ಅವರನ್ನೇ ಸುಟ್ಟು ಭಸ್ಮ ಮಾಡ್ದ. ಇದೇ ಸಮಯಕ್ಕೆ ಅಲ್ಲಿಗೆ ಪರಶುರಾಮ ಬಂದಾಗ ಜಮದಗ್ನಿ ಪರಶುರಾಮನಿಗೆ ತಾಯಿ ರೇಣುಕಾದೇವಿಯನ್ನ ಕೊಲ್ಲೋದಕ್ಕೆ ಆದೇಶಿಸಿದ್ದ. ಇದಕ್ಕೆ ಒಪ್ತಂತ ಪರಶುರಾಮ ತನ್ನ ಆಯುಧದಿಂದ ತಾಯಿಯ ಶಿರಚ್ಛೇದವನ್ನ ಮಾಡಿದ್ದ. ಮಗನ ಈ ವಿಧೇಯತೆಗೆ ಮೆಚ್ಚಿದಂತ ಜಮದಗ್ನಿ ಅವನಿಗೆ ನಿನಗೆ ಏನ್ ವರ ಬೇಕು ಕೇಳು ಕೊಡ್ತೀನಿ ಅಂತ ಹೇಳಿದ್ದ. ಅದರಂತಾನೆ ಈ ಪರಶುರಾಮ ತನ್ನ ತಾಯಿ ಹಾಗೂ ಸೋದರರಿಗೆ ಪ್ರಾಣಭಿಕ್ಷೆ ಕೊಡುವಂತೆ ಕೇಳಿಕೊಂಡು ಎರಡನೇ ವರವಾಗಿ ತಂದೆ ಜಮದಗ್ನಿ ತನ್ನಲ್ಲಿರುವಂತ ಜನ್ಮ ಸಹಜವಾದಂಥ ಕೋಪವನ್ನ ತ್ಯಜಿಸಬೇಕು ಅಂತ ಆತ ಕೇಳ್ಕೊಂಡಿದ್ದ. ತಲೆಯನ್ನ ಕಡಿದುಕೊಂಡಂತ ರೇಣುಕಾದೇವಿನೇ ಮುಂದೆ ಎಲ್ಲಮ್ಮಳಾಗಿ ಗುರುತಿಸಿಕೊಂಡ್ಲು. ಕರ್ನಾಟಕದಲ್ಲಿ ಸವದತ್ತಿ ಹಾಗೂ ಉಚ್ಚಂಗಿ ಈ ಎರಡು ಸ್ಥಳಗಳಲ್ಲಿ ಈಕೆ ಎರಡು ಪ್ರಮುಖ ಮಂದಿರಗಳಿವೆ. yellamma devi ಆರಾಧಕರು ವರ್ಷಕ್ಕೆ ಒಂದ್ಸಲ ಆದರೂ ಗುಡ್ಡದ ಮೇಲಿರುವಂತಹ ಸವದತ್ತಿ ಎಲ್ಲಮ್ಮನ ದಿವ್ಯ ಕ್ಷೇತ್ರಕ್ಕೆ ಭೇಟಿಯನ್ನು ಕೊಟ್ಟು ಹರಕೆಯನ್ನ ತೀರಿಸ್ಕೊಳ್ತಾರೆ. ವಿಜಯನಗರದ ಸಮೀಪ ಬರುವಂತ ಉಚ್ಚಂಗಿ ದುರ್ಗ ಕ್ಷೇತ್ರ ಕೂಡ ರಾಜ್ಯದ ಪ್ರಮುಖ yellamma deviಯ ಗುಡಿಗಳಲ್ಲಿ ಒಂದು. ನವದುರ್ಗೆಯರಲ್ಲಿ ಎಲ್ಲಮ್ಮ ಕೂಡ ಒಬ್ರು ಅಂತ ಹೇಳಲಾಗುತ್ತೆ. ಜಡೆ ಬರೋದು, ಶೃಂಗಾರಗಳಲ್ಲಿ ನಿರಾಸಕ್ತಿ ಮೂಡೋದು, ಸಂಸಾರದಲ್ಲಿ ಆಸೆ ಇಲ್ಲದೆ ಇರೋದು, ಭಯವನ್ನ ತ್ಯಜಿಸೋದು, ಯಾವುದಕ್ಕೂ ಆಸೆ ಪಡದೇ ಇರೋದು, ಎಲ್ಲ ಲೌಕಿಕ ಭವಬಂಧನಗಳಿಂದ ದೂರವಾಗೋದು, ಇವೆಲ್ಲ ಎಲ್ಲಮ್ಮಳ ಭಕ್ತಿಯರ ಆರಂಭಿಕ ಲಕ್ಷಣಗಳು. ಈಗ ದೇವಿಯ ಆವಾಹನೆಯಾದವರು ಸ್ವಭಾವತ ಮೌನಿಯಾಗಿದ್ರೆ ಅವರು ಹೆಚ್ಚೆಚ್ಚು ಮೌನವನ್ನ ವಹಿಸ್ತಾರೆ. ಕೋಪದ ಸ್ವಭಾವದವರಾಗಿದ್ರೆ ಎಲ್ಲರ ಮೇಲೂ ಕೂಡ ಜಗಳ, ಗಲಾಟೆ, ಕೂಗಾಟವನ್ನ ಹೆಚ್ಚು ಮಾಡ್ತಾರೆ. ಒಂದ್ ವೇಳೆ ಅವರು ತುಂಬಾ ಮಾತಿನ ಹಾಗೂ ಸೋಷಿಯಲ್ ಸ್ವಭಾವದವರಾಗಿದ್ರೆ ಎಲ್ಲರ ಜೊತೆ ಅನೇಕ ವಿಷಯಗಳ ಚರ್ಚೆ ಮಾಡೋದು, ಹೊರಗಡೆ ತಮಗೆ ಬೇಕಾದ ಕಡೆ ಬೇಕಾದ ಸಮಯದಲ್ಲಿ ಒಬ್ಬೊಬ್ಬರೇ ಓಡಾಡೋದು, ಈ ರೀತಿಯಾಗಿ ಅವರವರ ವರ್ತನೆಗಳು ಮುಂದುವರಿತವೆ. ಆದ್ರೆ ವೀಕ್ಷಕರೇ, ಸೈನ್ಸ್ ಇದನ್ನ ಒಂದು ವಿಧದ ಚಿತ್ತ ಭ್ರಾಂತಿ ಅಂತ ಕರೆಯುತ್ತಾದ್ರೂ yellamma deviಯ ಎಲ್ಲ ಆರಾಧಕಿಯರಲ್ಲೂ ಕೂಡ ನೀವು ಇದನ್ನ ತಪ್ಪದೆ ಗಮನಿಸಬಹುದು. ಜಡೆ ಬಂದವರು ಸಂಸಾರದಲ್ಲಿ ಆಸಕ್ತಿಯನ್ನ ಕಳೆದುಕೊಳ್ತಾರೆ. ಅಂಥವ್ರು ದಿನ ಕೂಡ ಮನೆಗೆ ಹೋಗಿ ಭಿಕ್ಷಾಟನೆಯನ್ನ ಬೇಡ್ತಾರೆ. ಇವರು ಮನೆ, ಮಾರ್ಕೆಟ್, ಸಂತೆ, ರಸ್ತೆ ಹೀಗೆ ಎಲ್ಲ ಕಡೆ ತಿರುಗಾಡೋದು, ಜನ ಕೊಟ್ಟಿದ್ದನ್ನ ಸ್ವೀಕರಿಸಿ ಮನೆಗೆ ತರೋದು.
ಯಲ್ಲಮ್ಮ ದೇವಿಯ ಆಹ್ವಾನೆಯಾದವ್ರ ಮನೆಗಳಲ್ಲಿ ಜನ ಭಕ್ತಿಯಿಂದ ಸೇರ್ತಾರೆ. ಅಲ್ಲಿ ಜನರ ಕಷ್ಟಗಳ ಕುರಿತಾಗಿ ಹೇಳಿಕೆಗಳು ನಡೀತವೆ. ಈ ದೇವಿಗೆ ಜನ ಭಕ್ತಿಯಿಂದ ಬೇವಿನ ಸೊಪ್ಪನ್ನ ತರ್ತಾರೆ. ಅಕ್ಕಿ, ರಾಗಿ, ನವಣೆ, ಅರಿಶಿಣ, ಕುಂಕುಮ, ಹೂ, ಹಣ್ಣು ಇತ್ಯಾದಿಯನ್ನ ಕೊಡ್ತಾರೆ. ಯಲ್ಲಮ್ಮ ದೇವಿಯ ಸನ್ನಿಧಾನದಲ್ಲಿ ಅಲ್ಲಿ ಸಿಗುವಂತ ಭಂಡಾರದ ಭಸ್ಮ ತುಂಬಾ ಶ್ರೇಷ್ಠವಾದುದು ಎಂಬ ನಂಬಿಕೆ ಇದೆ. ಅಲ್ಲಿಗೆ ಹೋದವರು ಇದನ್ನ ಪೊಟ್ಟಣದಲ್ಲಿ ಕಟ್ಟಿ ತರ್ತಾರೆ. ಜನ ಅದನ್ನ ಭಕ್ತಿಯಿಂದ ತಿಲಕ ಇಟ್ಕೊಳ್ತಾರೆ. ಯಾರಿಗಾದರೂ ಪದೇ ಪದೇ ದೇವಿಯ ಆಹ್ವಾನೆಯಿಂದ ಆಗಾಗ ಚಿತ್ತಭ್ರಾಂತಿಗೆ ಒಳಗಾಗ್ತಿದ್ರೆ ಹಿರಿಯ ಜೋಗತಿಯರಿಂದ ಅವರಿಗೆ ಪೂಜೆ ಮಾಡಿಸಿ ಕೆಲವು ಮುತ್ತೈದೆಯರಿಂದ ಶಾಸ್ತ್ರೋಕ್ತವಾದಂಥ ವಿಧಿವಿಧಾನದ ಮೂಲಕ ತಮ್ಮ ಲೋಕಕ್ಕೆ ಅವರನ್ನ ಸಂತೋಷದಿಂದ ಬರಮಾಡ್ಕೊಳ್ತಾರೆ. ರಾಜ್ಯದ ಉದ್ದಗಲಕ್ಕೂ ಕೂಡ ಎಲ್ಲಮ್ಮರ ಗುಡಿಗಳು ಇರೋದ್ರಿಂದ ಆಯಾ ಭಾಗಗಳಲ್ಲಿ ಆ ವಿಧಿವಿಧಾನಗಳ ರೀತಿ ನೀತಿಗಳು ಬದಲಾವಣೆಗೊಳ್ಳಬಹುದು. ಹಿರಿ ಯಲ್ಲಮ್ಮ ದೇವಿಯ ಜೋಗತಿಯರು ವಿಶೇಷವಾಗಿ ರಾಜ್ಯದ ಬಯಲು ಸೀಮೆ ಹಾಗೂ ಉತ್ತರ ಕರ್ನಾಟಕದ ಭಾಗಗಳಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ತಾರೆ. ದೇವಿಯ ಸಣ್ಣ ವಿಗ್ರಹ ಹೊತ್ತು ಮನೆ ಮನೆಗೆ ಸಂಚಾರ ಮಾಡುವಂತ ಇವರು ಭಕ್ತರಿಗೆ ಭಂಡಾರವನ್ನು ತೇಡಿ ಅವರಿಂದ ಅವರು ಕೊಡುವಂತ ದವಸ ಧಾನ್ಯ ಇತ್ಯಾದಿಗಳನ್ನ ಪಡೆದು ಹಾರೈಸ್ತಾರೆ. ಜನರಿಂದ ಬೇಡಿ ಸಂಗ್ರಹ ಮಾಡುವಂತ ಹಣದಿಂದನೇ ಇವರು ಸವದತ್ತಿಗೆ ಪಾದಯಾತ್ರೆಯನ್ನು ಕೂಡ ಮಾಡ್ತಾರೆ. ಎಲ್ಲಾ ವಿಧದ ಆಸೆ ಮೋಹಗಳಿಂದ ದೂರ ಇರುವಂತ ಇವರ ಪಾದದ ಧೂಳು ತುಂಬಿದಂತ ಮನೆಗೆ ಸೋಕಿದ್ರೆ ಆ ಮನೆಗೆ ಅದು ಶೋಭೆ ಅಂತ. ಹೀಗಾಗಿನೇ ತಿರುಗುವಂತ ಇವರನ್ನ ಮನೆಗೆ ಆಹ್ವಾನಿಸಿ ಮುತ್ತೈದೆಯರು ಅರಿಶಿನ ಕುಂಕುಮ ಕೊಟ್ಟು ಅವ್ರಿಗೆ ಮಡಲಕ್ಕಿ ತುಂಬಿಸಿ ಅವರಿಂದ ಆಶೀರ್ವಾದ ಪಡೆದು ಬೀಳ್ಕೊಡುವಂತ ವಾಡಿಕೆ ಇವತ್ತಿಗೂ ಜೀವಂತವಾಗಿದೆ. 20-30 ವರ್ಷಗಳ ಕಾಲ ಜಟೆ ಬಂದವರು ಹಾಗೂ ತಾಯಿಯ ಆರಾಧನೆ ಮಾಡ್ತಾ ಬಂದ ಎಷ್ಟೋ ಜನ ಜೋಗತಿಯರು ನಮ್ಮಲ್ಲಿ ಇದ್ದಾರೆ. ಈ ಒಂದು ಪರಂಪರೆಗೆ ಶತಮಾನಗಳ ಚರಿತ್ರೆ ಇದೆ. ಯಲ್ಲಮ್ಮ ದೇವಿಯ ಭಕ್ತರಾಗೋದಕ್ಕೆ ಯಾವುದೇ ವಯೋಮಾನ ಅಥವಾ ಲಿಂಗ ಭೇದವಿಲ್ಲ. ಯುವತಿಯರು, ಮಹಿಳೆಯರು, ವೃದ್ಧೆಯರು, ಪುರುಷರು ಹೀಗೆ ಎಲ್ಲರೂ ಕೂಡ ಆಕೆಯ ಭಕ್ತರೇ. ದಾವಣಗೆರೆಯ ಉಚ್ಚಂಗಿ ದುರ್ಗದ ದೇವಿಯ ಉತ್ಸವದಲ್ಲಿ ಜೋಗತಿಯರಲ್ಲದೆ ಜಡೆಬಿಟ್ಟಂತ ಪುರುಷ ಜೋಗಯ್ಯರು, ಗೊರವಯ್ಯರು ಕೂಡ ದೇವಿಯನ್ನ ಆರಾಧಿಸ್ತಾರೆ. yellamma devi ಶಕ್ತಿ ಸ್ವರೂಪಿಣಿ, ಜಗನ್ಮಾತೆಯಾದಂಥ ಗೌರಿಯ ಸ್ವರೂಪ, ಭಕ್ತಿ ಸ್ವರೂಪನಾದಂಥ ಜಡೆಬಿಟ್ಟ ಗಂಗಾಧರನನ್ನು ಕೂಡ ಜಟಾಧರನೆಂದು ನಮ್ಮಲ್ಲಿ ಕರೆದಿದ್ದಾರೆ. ಸಾಕಷ್ಟು ಶಿವನ ಆರಾಧಕರು ಕೂಡ ನಮ್ಮಲ್ಲಿ ಅವನ ಹಾಗೆ ಜಡೆ ಬಿಟ್ಟು ಶಿವಾರಾಧನೆಗೆ ಇಳಿದಂಥ ಜ್ವಲಂತ ಉದಾಹರಣೆಗಳನ್ನ ನಾವಿಲ್ಲಿ ಕಾಣಬಹುದು. ಯಲ್ಲಮ್ಮ ದೇವಿಯ ನಿಜವಾದಂಥ ಆರಾಧಕರು ಮಾಂಸ, ಮದ್ಯ ಹಾಗೂ ಇತರ ದುರಭ್ಯಾಸಗಳಿಂದ ಸದಾ ದೂರ ಇರ್ತಾರೆ. ಇನ್ನು ಈ ತಾಯಿಯ ಹೆಸರನ್ನ ಹೇಳಿಕೊಂಡು ಹಣ ಸಂಗ್ರಹಿಸಿ ಅದರಿಂದ ಹೆಂಡ, ಮದ್ಯ, ಮಾಂಸವನ್ನ ಸೇವಿಸ್ತಾ ನಾಟಕ ಮಾಡೋರು ಕೂಡ ಅಲ್ಲಲ್ಲಿ ಇದ್ದಾರೆ. ಇನ್ನು ಗಂಟು ಗಂಟಾದಂಥ ಈ ಕೂದಲಿಗೆ ಸೈನ್ಸ್ ಬೇರೆಯದೇ ಕಾರಣ ಹಾಗೂ ವಿವರಣೆ ಕೊಡುತ್ತೆ. ಇದನ್ನ knotty or brittle hair syndrome ಅಂತ ಕರೀತಾರೆ. ಅಂದ್ರೆ ಕೂದಲಿಗೆ ಸರಿಯಾದ ಪೋಷಣೆ ಸಿಗದೆ ಹೋದಾಗ ಹಾಗೂ ಅದನ್ನ ಹೆಚ್ಚು ಕಾಲದವರೆಗೂ ಸ್ವಚ್ಛವಾಗಿ ಮತ್ತು ಆರೋಗ್ಯಕರವಾಗಿ ಮೇಂಟೈನ್ ಮಾಡದೇ ಇದ್ರೆ ಕೂದಲು ಹೀಗೆ ತಿರುಗುತ್ತೆ ಅನ್ನೋದು ವಿಜ್ಞಾನ ಕೊಡುವಂತ ವಿವರಣೆ. ಆದ್ರೆ ಯಲ್ಲಮ್ಮ ದೇವಿಯ ಆರಾಧಕರಲ್ಲಿ ಏಕಾಏಕಿ ಅವರ ತಲೆ ಕೂದಲು ಹೀಗೆ ತಿರುಗೋದು ವರದಿಯಾಗಿದೆ. ಈ ಶಿವಮ್ಮನ ಸೊಸೆ ಮಂಜುಳಾ ಲಕ್ಷಣವಾಗಿದ್ದಂತ ಯುವತಿ. ಆಕೆ ತಲೆ ಕೂದಲಿಗೆ ಯಾವುದೇ ಸಮಸ್ಯೆ ಇರಲಿಲ್ಲ. ಶೃಂಗಾರ ಪ್ರಿಯೆ ಆದಂತ ಆಕೆಯಲ್ಲಿ ದಿಢೀರನೆ ಈ ರೀತಿ ಕೂದಲು ಗಂಟಾಗಿದ್ದು ಯಾಕೆ ಅನ್ನುವ ಬಗ್ಗೆ ಸೈನ್ಸ್ ಯಾವುದೇ ವಿವರಣೆ ಕೊಡೋದಿಲ್ಲ. ಇವೆಲ್ಲ ಬಲವಾದ ನಂಬಿಕೆ ತಳಹದಿಯಲ್ಲಿ ಸೃಷ್ಟಿಯಾದಂಥ ಪ್ರತೀತಿಗಳು. ಜಗತ್ತಿನ ಇಂಥ ಎಷ್ಟೋ ಸಂಗತಿಗಳು ನಮ್ಮ ತರ್ಕಕ್ಕೆ ಯಾವತ್ತೂ ಕೂಡ ಸಿಗಲ್ಲ. ಇಲ್ಲಿ ನಮ್ಗೆ ತಿಳಿಯದಂತ ಅನೇಕ ವಿಷಯಗಳು ಸಾಕಷ್ಟಿವೆ. ಅವುಗಳ ಶೋಧನೆಗೆ ಇಳಿಬಾರದು. ಇಳಿದ್ರೂ ಕೂಡ ಅವು ನಮ್ಗೆ ಅರ್ಥ ಆಗೋದಿಲ್ಲ. ಕೆಲವನ್ನ ಸ್ಥಿರ ಭಾವದಿಂದ ನಂಬೇಕು. ಆ ಒಂದು ನಂಬಿಕೆನ ನಮ್ಮನ್ನ ಕಾಯುತ್ತೆ.
ನಂಬಿಕೆಯ ದೈವ ಅಂತ ಜಗತ್ತಿನ ಎಲ್ಲ ಸಮುದಾಯದ ಜನರು ಕೂಡ ಒಪ್ತಾರೆ. ಅವರವರ ನಂಬಿಕೆ ಅವ್ರಿಗೆ ದೊಡ್ಡದು. ಇಲ್ಲಿ ನಾವು ಯಾರ ನಂಬಿಕೆಯನ್ನು ಕೂಡ ಪ್ರಶ್ನೆ ಮಾಡಬಾರದು. ವೀಕ್ಷಕರೇ, ಇದಿಷ್ಟು ಕೂಡ yellamma deviಯ ಆರಾಧಕರ ಬಗ್ಗೆ ಮತ್ತು ಅವರ ಜೀವನದ ಕುರಿತಾಗಿ ನಾವಿಲ್ಲಿ ಹೇಳಬೇಕಾದಂತ ಒಂದಷ್ಟು ವಿವರಗಳು. ಇನ್ನು ಇದ್ರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ನ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಗಿಸೋಣ. ನಮಸ್ಕಾರ.